ನಮಸ್ಕಾರ, ನಾನು ಡಾಕ್ಟರ್ ಚೈತ್ರ. ಇಂದಿನ ವಿಡಿಯೋದಲ್ಲಿ ಬಹಳ ದಂಪತಿಗಳು ಸರಳ ಪ್ರಶ್ನೆಯಾಗಿ ಕೇಳುವ ಒಂದು ವಿಷಯವನ್ನು ಸ್ಪಷ್ಟವಾಗಿ ವಿವರಿಸ್ತೇನೆ. ಅದೇನೆಂದರೆ, ಗರ್ಭಧಾರಣೆ ಸಮಯದಲ್ಲಿ ಸೆಕ್ಸ್ ಮಾಡೋದು ಸುರಕ್ಷಿತನಾ, ಇದರ ಒಳಿತುಗಳೇನು ಮತ್ತು ಸಂಭವಿಸಬಹುದಾದ ಅಪಾಯಗಳೇನು ಅನ್ನುವುದರ ಬಗ್ಗೆ ವೈದ್ಯರ ದೃಷ್ಟಿಕೋನದಲ್ಲಿ ತಿಳಿಯೋಣ. ಮೊದಲ ಮುಖ್ಯ ವಿಚಾರ, ಪ್ರೆಗ್ನೆಂಟ್ ಟೈಮಲ್ಲಿ ಸೆಕ್ಸ್ ಮಾಡೋದು ಸೇಫ್ನಾ ಅಂತ ನೋಡೋದಾದ್ರೆ, ನಾರ್ಮಲ್ ಕಾಂಪ್ಲಿಕೇಶನ್ ಫ್ರೀ ಪ್ರೆಗ್ನೆನ್ಸಿ ಇದ್ರೆ ಸೆಕ್ಸ್ ಮಾಡೋದು ಸಾಮಾನ್ಯವಾಗಿ ಸುರಕ್ಷಿತ. ಬೇಬಿನೂ ಆಮ್ನಿಯಾಟಿಕ್ ಫ್ಲೂಯಿಡ್, ಯೂಟರಸ್ ಮಸಲ್ ಮತ್ತು ಮ್ಯೂಕಸ್ ಪ್ಲಗ್ ಇವುಗಳಿಂದ ಸಂಪೂರ್ಣ ರಕ್ಷಿತವಾಗಿರುತ್ತಾನೆ. ಹಾಗಾಗಿ ಸೆಕ್ಸ್ ಮಾಡುವುದರಿಂದ ಬೇಬಿಗೆ ಡೈರೆಕ್ಟ್ ಆಗಿ ಯಾವುದೇ ಹಾನಿ ಆಗುವುದಿಲ್ಲ. ಇನ್ನ ಪ್ರೆಗ್ನೆಂಟ್ ಟೈಮಲ್ಲಿ ಸೆಕ್ಸ್ ಮಾಡಿದ ಏನೆಲ್ಲ ಒಳ್ಳೆಯದು ಅನ್ನೋದನ್ನು ನೋಡೋಣ. So one, mental relaxation. Pregnancy ಸಮಯದಲ್ಲಿ ಮೆಂಟಲ್ ಸ್ಟ್ರೆಸ್ ಹೆಚ್ಚು ಇರುತ್ತದೆ. ಸೆಕ್ಸ್ ಮಾಡಿದರೆ ಆಕ್ಸಿಟೋಸಿನ್ ರಿಲೀಸ್ ಆಗುತ್ತದೆ. ಇದರಿಂದ ಮೆಂಟಲ್ ರಿಲ್ಯಾಕ್ಸ್ ಆಗುವುದರ ಜೊತೆಗೆ ಚೆನ್ನಾಗಿ ನಿದ್ರೆ ಕೂಡ ಮಾಡಬಹುದು. Two, emotional bonding. ಗಂಡ ಹೆಂಡತಿ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಕ್ಲೋಸ್ನೆಸ್ ಹೆಚ್ಚಾಗಿ ಇಬ್ಬರ ನಡುವೆ ಇಮೋಷನಲ್ ಸಪೋರ್ಟ್ ಉತ್ತಮವಾಗುತ್ತದೆ. ತ್ರೀ, ಬ್ಲಡ್ ಸರ್ಕ್ಯುಲೇಷನ್ ಸುಧಾರಿಸುತ್ತದೆ. ಸೆಕ್ಷುವಲ್ ಆಕ್ಟಿವಿಟಿಯಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಬಹುದು. ಇದು ತಾಯಿಯ ಆರೋಗ್ಯಕ್ಕೆ ತುಂಬಾ ಸಹಾಯಕ. ಫೋರ್, ಸ್ನಾಯುಗಳು ರಿಲ್ಯಾಕ್ಸ್ ಆಗುತ್ತವೆ. ಪೆಲ್ವಿಕ್ ಸ್ನಾಯುಗಳು ರಿಲ್ಯಾಕ್ಸ್ ಆಗಿ ಪ್ರೆಗ್ನೆನ್ಸಿ ದಿನಗಳಲ್ಲಿ ಬಾಡಿ ಕಂಫರ್ಟ್ ಇಂಪ್ರೂವ್ ಆಗುತ್ತದೆ. ಸೊ ಇದೆಲ್ಲವೂ ಪ್ರೆಗ್ನೆಂಟ್ ಟೈಮಲ್ಲಿ ಸೆಕ್ಸ್ ಮಾಡುವುದರಿಂದ ಆಗುವಂತಹ ಒಳ್ಳೆಯ ಅನುಕೂಲಗಳಾಗಿವೆ. ಇನ್ನು ಎರಡನೆಯದು ಮೋಸ್ಟ್ ಇಂಪಾರ್ಟೆಂಟ್, ಪ್ರೆಗ್ನೆಂಟ್ ಟೈಮಲ್ಲಿ ಸೆಕ್ಸ್ ಮಾಡುವುದರಿಂದ ಆಗುವ ಅಪಾಯಗಳ ಬಗ್ಗೆ ನೋಡೋಣ. ಸೊ ಪ್ರೆಗ್ನೆಂಟ್ ಟೈಮಿನ ಸೆಕ್ಸ್ ಎಲ್ಲರಿಗೂ ಸೇಫ್ ಆಗಿರುವುದಿಲ್ಲ. ಈ ಪರಿಸ್ಥಿತಿಗಳಲ್ಲಿ ಸೆಕ್ಸ್ ಮಾಡದೇ ಇರುವುದು ತುಂಬಾ ಅಗತ್ಯ. ಒನ್, ವೆಜೈನಲ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್. ಅಂದರೆ ಯೋನಿಯಲ್ಲಿ ಯಾವುದೇ ಬ್ಲೀಡಿಂಗ್ ಕಾಣಿಸಿಕೊಂಡರೆ ಇಂಟರ್ಕೋರ್ಸ್ನಿಂದ ಬ್ಲೀಡಿಂಗ್ ಹೆಚ್ಚಾಗಬಹುದು. ಟೂ, ಪ್ಲೆಸೆಂಟಾ ಪ್ರೀವಿಯಾ ಅಥವಾ low lying placenta. Placenta cervix ಹತ್ತಿರ ಇದ್ದರೆ ಸೆಕ್ಸ್ ಮಾಡಿದಾಗ ತುಂಬಾ ಡೇಂಜರಸ್ ಬ್ಲೀಡಿಂಗ್ ಆಗುವ ಸಾಧ್ಯತೆ ಇದೆ. ತ್ರೀ, ವಾಟರ್ ಲೀಕೇಜ್. ಯೋನಿಯಿಂದ ನೀರು ಲೀಕ್ ಆಗುತ್ತಿದ್ದರೆ ಇನ್ಫೆಕ್ಷನ್ ಅಪಾಯ ಹೆಚ್ಚಾಗುತ್ತದೆ. ಹಾಗಾಗಿ ಸೆಕ್ಸ್ ಅವಾಯ್ಡ್ ಮಾಡಿ. ಫೋರ್, ಟ್ವಿನ್ ಅಥವಾ ಟ್ರಿಪ್ಲೆಟ್ ಪ್ರೆಗ್ನೆನ್ಸಿ ಇದ್ದಾಗ, ಅಂದ್ರೆ ಮಲ್ಟಿಪಲ್ ಪ್ರೆಗ್ನೆನ್ಸಿ ಸಂದರ್ಭದಲ್ಲಿ ಸೆಕ್ಸ್ ಅವಾಯ್ಡ್ ಮಾಡಲು ಸಲಹೆ ಕೊಡುತ್ತೇನೆ. ಫೈವ್, ಡೆಲಿವರಿ ಸಮಯ ಹತ್ತಿರ ಇದ್ದಾಗ, ಸೊ ಸೊಂಟ ನೋವು ಬರೋದು, ಕ್ರ್ಯಾಂಪ್ಸ್ ಬರೋದು, ಒಂದು ವೇಳೆ ಬಿಪಿ ಇದ್ದರೆ ಅಂತಹ ಸಮಯದಲ್ಲಿ ಸೆಕ್ಸ್ ಬೇಡ ಅಂತ ಸಜೆಸ್ಟ್ ಮಾಡುತ್ತೇನೆ. ಸೊ ಇದಿಷ್ಟು ಪ್ರೆಗ್ನೆಂಟ್ ಸಮಯದಲ್ಲಿ ಸೆಕ್ಸ್ ಮಾಡಿದರೆ ಬರುವ ಅಪಾಯಗಳಾಗಿವೆ. ಇನ್ನು ಸೆಕ್ಸ್ ಮಾಡಿದ ನಂತರ ಈ ಲಕ್ಷಣಗಳು ಕಾಣಿಸಿಕೊಂಡರೆ ತಕ್ಷಣ ಡಾಕ್ಟರ್ಗೆ ಮಾಹಿತಿ ಕೊಡಬೇಕು.
ಹೆವಿ ಬ್ಲೀಡಿಂಗ್ ಆಗುತ್ತಿದ್ದರೆ, ಹೊಟ್ಟೆನೋವು ಕಾಣಿಸಿಕೊಂಡರೆ, ಯೋನಿಯಲ್ಲಿ ನೀರು ಲೀಕೇಜ್ ಆಗುತ್ತಿದ್ದರೆ, ಬೇಬಿ ಮೂವ್ಮೆಂಟ್ ಕಡಿಮೆ ಇದ್ದರೆ, ಅತಿಯಾಗಿ ತಲೆ ಸುತ್ತುವುದು ಕಾಣಿಸಿಕೊಂಡರೆ ತಕ್ಷಣ ಡಾಕ್ಟರ್ ಬಳಿ ಹೋಗಬೇಕು. ಒಟ್ಟಾರೆಯಾಗಿ ನಾರ್ಮಲ್ ಪ್ರೆಗ್ನೆನ್ಸಿ ಇದ್ದರೆ ಸೆಕ್ಸ್ ಸೇಫ್, ಕಾಂಪ್ಲಿಕೇಶನ್ಸ್ ಇದ್ದರೆ ಸೆಕ್ಸ್ ತಪ್ಪಿಸಬೇಕು. ಯಾವುದೇ ಡೌಟ್ ಇದ್ದರೆ ನಿಮ್ಮ ಟ್ರೀಟಿಂಗ್ ಡಾಕ್ಟರ್ ಜೊತೆ ಓಪನ್ ಆಗಿ ಮಾತಾಡಾಡಿ. ಈ ಮಾಹಿತಿ ನಿಮಗೆ ಉಪಯೋಗವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹೆಲ್ತ್ ರಿಲೇಟೆಡ್ ಇನ್ನಷ್ಟು ವಿಡಿಯೋಸ್ ಬೇಕಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.